ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಬಿ. ಎಡ್ ವಿದ್ಯಾರ್ಥಿಗಳ ಅಸೈನ್ಮೆಂಟನ್ನು ನೋಡುವ. ಸಮುದಾಯದ ಸಮೀಕ್ಷೆಯ ಅಸೈನ್ಮೆಂಟ್ ಯಾವ ರೀತಿ ಬರಿಬೇಕು ಅಂತ ಮೊದಲಿಗೆ ಪರಿವಿಡಿ ಬರೆಯಬೇಕು. ಕ್ರಮ ಸಂಖ್ಯೆ, ವಿಷಯ, ಪುಟ ಸಂಖ್ಯೆ. ಮೊದಲನೇದಾಗಿ ಪೀಠಿಕೆ ಇರುವಂಥದ್ದು, ನಂತರ ಅರ್ಥ, ವಿಷಯ, ಅದರ ವಿಷಯಗಳು, ಪ್ರಮುಖವಾದ ವಿಷಯಗಳು, ಅದರ ಉದ್ದೇಶಗಳು, ಪಾತ್ರಗಳು, ಮಹತ್ವಗಳು ಅದನ್ನೆಲ್ಲ ಬರೆಯಬೇಕು. ಹಾಗೆ ಅದರ ಜೊತೆಗೆ ಪ್ರಾಯೋಗಿಕ ವಿಭಾಗವನ್ನು ಬರೀಬೇಕು. ಕೊನೆಯದಾಗಿ ಉಪಸಂಹಾರ ಮಾಡಿ ನಂತರ ಆಕರ ಗ್ರಂಥವನ್ನು ಬರೆಯುವಂಥದ್ದು. ಯಾವ್ಯಾವ ಪುಟದಲ್ಲಿ ಯಾವುದ್ಯಾವುದಿದೆ ಎನ್ನುವಂಥದ್ದನ್ನು ಕೂಡ, ಪುಟ ಸಂಖ್ಯೆಯನ್ನು ಕೂಡ ನಾವು ಬರಿಬೇಕಾಗ್ತದೆ. ನಾವು ಈಗ ಆರಂಭದಲ್ಲಿ ಪೀಠಿಕೆಯನ್ನು ಬರಿತಾ ಹೋಗುವಂಥದ್ದು. ಪೀಠಿಕೆಯಲ್ಲಿ ಏನೆಲ್ಲ ಬರಿಬೇಕು? ಸಮುದಾಯಗಳು ಮಾನವರ ಅತಿ ಪ್ರಮುಖ ನಿವಾಸ ಸ್ಥಾನ ಆಧಾರಗಳಾಗಿವೆ. ಆದಿಮಾನವರು ನೆರೆಯೂರಿ ನಿಂತ ಕಾಲದಲ್ಲಿ ಅಸ್ತಿತ್ವಕ್ಕೆ ಬಂದ ಸಮುದಾಯಗಳು ದೀರ್ಘವಾದ ಇತಿಹಾಸವನ್ನು ಹೊಂದಿದೆ. ಸಮುದಾಯವು ಸಾಮಾಜಿಕ ಸಂಸ್ಥೆಯಾಗಿದ್ದು ಇವುಗಳಲ್ಲಿ ಗ್ರಾಮ, ನಗರ, ಸಮುದಾಯಗಳು ಎಂಬ ಸಂಬಂಧಗಳನ್ನು ಕಾಣಬಹುದು. ಜನಪರವಾಗಿರುವ ಈ ಸಂಸ್ಥೆ ಜನರ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರ್ತದೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯ ಬೆಳವಣಿಗೆ ಮತ್ತು ವಿಕಾಸಕ್ಕೆ ಕಾರಣನಾದವನೇ ಶಿಕ್ಷಕ. ಪ್ರಾಚೀನ ಕಾಲದಿಂದಲೂ ಇಂದಿನವರೆಗೂ ಕೂಡ ನಡೆದು ಬಂದಿರುವ ಕಲಿಸುವ ಮತ್ತು ಕಲಿಯುವ ಪ್ರಕ್ರಿಯೆಯಲ್ಲಿ ಸಮುದಾಯದಲ್ಲಿ ಶಿಕ್ಷಕನ ಸ್ಥಾನ ಮಹತ್ವವಾದುದು. ಆದ್ದರಿಂದ ಪ್ರಾಚೀನ ಸಮುದಾಯದಲ್ಲಿ ಶಿಕ್ಷಕನನ್ನು ಗುರು ಎಂದು ಕರೆದರೆ, ಮಧ್ಯಕಾಲ ಸಮುದಾಯದಲ್ಲಿ ಶಿಕ್ಷಕನೆಂದು ಕರೆದರು. ಹೀಗಾಗಿ ಶಿಕ್ಷಕ ವೃತ್ತಿ ಎಂದರೆ ಒಂದು ಘನವಾದ ಸಮುದಾಯದ ಕಾರ್ಯ ಎಂದು ತಿಳಿಯಲಾಗಿದೆ. ಇಷ್ಟು ನಾವು ಪೀಠಿಕೆಯನ್ನು ಬರೀಬೇಕಾಗ್ತದೆ. ಅದಾದ ನಂತರ ಸಮುದಾಯದಲ್ಲಿ ಶಿಕ್ಷಕನ ಪಾತ್ರದ ವ್ಯಾಖ್ಯೆ ಮತ್ತು ಅರ್ಥವನ್ನು ಬರೀಬೇಕು. ಬೊಗಾರ್ಡಸ್ ಅವರ ಪ್ರಕಾರ ಸಮುದಾಯ ಎಂದರೆ ಒಂದು ಸಾಮಾಜಿಕ ಸಮೂಹವೇ ಸಮುದಾಯ ಎಂದು ಕರೆದಿದ್ದಾರೆ. ಅಕ್ಬರ್ ಮತ್ತು ಎಂ ಕಾಸ್ ಅವರ ಪ್ರಕಾರ ಸಾಮಾಜಿಕ ಜೀವನದ ಸಮಗ್ರತೆಯನ್ನು ಹೊಂದಿರುವ ವ್ಯವಸ್ಥಿತ ಗುಂಪು ಒಂದೆಡೆ ನೆಲೆಸಿರುವುದಕ್ಕೆ ಸಮುದಾಯ ಎಂದಿದ್ದಾರೆ. ಅಂದರೆ ಅರ್ಥ ಏನು ಬರೆದಿದ್ದೇವೆ ಅಂದರೆ, ಸಮುದಾಯ ಎಂದರೆ ಜನರ ಸಂಘಟಿತಗೊಳ್ಳಲು ಒಂದು ಗೊತ್ತಾದ ಸ್ಥಳದಲ್ಲಿ ಸೇರ್ಪಡೆಯಾಗುವುದು ಎಂದು ಹೇಳ್ಬೋದು. ಸಮುದಾಯದ ವಿವಿಧ ಸಂಘ ಸಂಸ್ಥೆಗಳನ್ನು ಬರೀಬೇಕು. ಪಾಯಿಂಟ್ಸನ್ನು ಬರೆದು ಅದಕ್ಕೆ ಸ್ವಲ್ಪ ವಿವರಣೆಯನ್ನು ಕೂಡ ನಾವು ಬರೀಬೇಕಾಗ್ತದೆ. ಶಾಲೆ, ಧಾರ್ಮಿಕ ಕೇಂದ್ರಗಳು, ಸಮುದಾಯ ಕೇಂದ್ರ, ವ್ಯಾಪಾರ ಕೇಂದ್ರಗಳು, ಅಂಚೆ ಕಚೇರಿ, ಕಾರ್ಖಾನೆಗಳು. ಈ ಅಸೈನ್ಮೆಂಟನ್ನು ಬರೆಯುವಾಗ ಒಂದು ಪುಟ ಖಾಲಿ ಬರುವಂಥದ್ದು, ಬಲದ ಸೈಡಲ್ಲಿ ಮಾತ್ರ ನಾವು ಬರಿತಾ ಹೋಗಬೇಕಾಗಿರುವಂಥದ್ದು, ಎಡದ ಹೊಡೆಯಲ್ಲಿ ಬರೀಲಿಕ್ಕೆ ಇಲ್ಲ, ಖಾಲಿ ಬರೆಯುವಂಥದ್ದು. ಅಸೈನ್ಮೆಂಟ್ ಬರೆಯುವಂಥ ಕ್ರಮವೇ ಈ ರೀತಿಯಾಗಿರುವಂಥದ್ದು.
ಸಮುದಾಯದ ಕೇಂದ್ರಗಳ ಪಾತ್ರ ಅಥವಾ ಜವಾಬ್ದಾರಿಯನ್ನು ಆ ಪಾಯಿಂಟ್ಸ್ಗಳನ್ನೆಲ್ಲ ಬರಿತಾ ಹೋಗಬೇಕು. ಅದರ ನಂತರ ಸಮುದಾಯದಲ್ಲಿ ಶಿಕ್ಷಕನ ಶಿಕ್ಷಣದ ಸಾಮಾಜಿಕ ಗುರಿಗಳಲ್ಲಿ ಕೆಲವು ಪ್ರಮುಖವಾದವುಗಳು ಯಾವುದೆನ್ನುವಂಥದ್ದು ಪಾಯಿಂಟ್ ಸಹಿತ ವಿವರಣೆಯನ್ನು ಕೂಡ ನೀಡಬೇಕು. ಆ ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗುವ. ರಾಷ್ಟ್ರೀಯ ಧ್ಯೇಯೋದ್ದೇಶಗಳು, ಆರ್ಥಿಕ ಅಭಿವೃದ್ಧಿ ಮತ್ತು ಪೂರ್ಣ ಉದ್ಯೋಗ, ರಾಷ್ಟ್ರೀಯ ಐಕ್ಯತೆ, ರಾಜಕೀಯ ಅಭಿವೃದ್ಧಿ, ಸಂಪನ್ಮೂಲಗಳ ಅಭಿವೃದ್ಧಿ, ಸಮುದಾಯ ಸಂಸ್ಥೆಗಳ ಬಗೆಗಿನ ಸರಿಯಾದ ಮನೋಭಾವನೆಗಳು ಏನೆಲ್ಲ, ವಿವಾಹ, ಕುಟುಂಬ, ಶಿಕ್ಷಣ, ಮತಧರ್ಮ, ಅವುಗಳ ಸ್ವಲ್ಪ ವಿವರಣೆಯನ್ನು ಬರೀರಿ. ಸಮುದಾಯದಲ್ಲಿ ಶಿಕ್ಷಕನ ಪಾತ್ರ ಮಹತ್ತರವಾದುದು ಎನ್ನುವಂಥದ್ದನ್ನು ಕೆಲವೊಂದು ವಿಷಯಗಳನ್ನು ಬರಿತಾ ಹೋಗಬೇಕು. ಇದಾದ ನಂತರ ನೋಡಿ, ಒಂದು ಬಡಗನ್ನೂರು ಗ್ರಾಮದ ಬಗ್ಗೆ, ಈಗ ನಿಮ್ಮದು ಒಂದು ಯಾವುದಾದ್ರೂ ಒಂದು ಗ್ರಾಮದ ಬಗ್ಗೆ ನಾವು ಆ ಒಂದು ರೇಖಾಚಿತ್ರ ಏನು ಬರ್ತದೆ, ಯಾವುದೆಲ್ಲ ಊರು ಬರ್ತದೆ ಎನ್ನುವಂಥದ್ದನ್ನೆಲ್ಲ ಬರಿತಾ ಹೋಗಬೇಕಾಗ್ತದೆ. ಅದಾದ ನಂತರ ಬಡಗನ್ನೂರು ಗ್ರಾಮದ ಹಿನ್ನೆಲೆ ಏನು, ನಮ್ಮ ಊರಿನ ಹಿನ್ನೆಲೆ ಏನು ಎನ್ನುವಂಥದ್ದನ್ನು ಬರಿಬೇಕು. ಅದಾದ ನಂತರ ನಾವು ಬಡಗನ್ನೂರು ಗ್ರಾಮದ ಚಿತ್ರಣವನ್ನು ಕೂಡ ಬರಿಬೇಕಾಗ್ತದೆ. ಅದಾದ ನಂತರ ಪ್ರಾಯೋಗಿಕ ವಿಭಾಗದ ಸಮುದಾಯದ ಸಮೀಕ್ಷೆಯನ್ನು ಮಾಡಬೇಕು. ಗ್ರಾಮ ಪಟ್ಟಣದಲ್ಲಿ ಅವರ ಹೆಸರು, ಅವರ ಸಂಬಂಧ, ಲಿಂಗ, ಜಾತಿ, ಧರ್ಮ, ವಿದ್ಯಾರ್ಹತೆ, ಉದ್ಯೋಗ, ಭಾಷೆ, ಆರೋಗ್ಯ, ವಾರ್ಷಿಕ ವರಮಾನ, ವಿಳಾಸ, ಇದೆಲ್ಲವೂ ಕೂಡ ಒಂದು ಪ್ರಾಯೋಗಿಕ ವಿಭಾಗ ಸಮುದಾಯದ ಸಮೀಕ್ಷೆಯಲ್ಲಿ ಬರುವಂಥದ್ದು. ನೋಡಿ, ಬೇರೆ ಬೇರೆ ಹೆಸರುಗಳನ್ನು ಬರಿತಾ ಹೋಗಬೇಕು. ಒಂದೊಂದು ಮನೆಯಿಂದ ಒಬ್ಬೊಬ್ಬರ ಹೆಸರನ್ನು ಎಲ್ಲರನ್ನು ಕೂಡ ಹಾಕ್ತಾ ಹೋಗುವಂಥದ್ದು. ಸಂಬಂಧ, ಅವರ ಲಿಂಗ, ಸಂಬಂಧ, ವಿದ್ಯಾರ್ಹತೆ, ಉದ್ಯೋಗ, ಭಾಷೆ ಎಲ್ಲವನ್ನು ಕೂಡ ನಾವು ಬರಿತಾ ಹೋಗಬೇಕು. ಒಂದು 10 ಮನೆಯ ಹೆಸರುಗಳನ್ನು, 10 ಮನೆಯವರ ಹೆಸರುಗಳನ್ನು ಬರೆದು ಉಪಸಂಹಾರವನ್ನು ಮಾಡುವಂಥದ್ದು, ಅಂದರೆ ಮುಕ್ತಾಯವನ್ನು ಮಾಡುವಂಥದ್ದು. ಮುಕ್ತಾಯ ಬರಿಬೇಕಾದ್ರೆ, ಪ್ರಾಚೀನ ಕಾಲದಿಂದಲೂ ನಮ್ಮ ಸಮುದಾಯದಲ್ಲಿ ಗುರುವಿಗೆ ಅಗ್ರಸ್ಥಾನವಿದೆ. ಇಂದು ಅವನನ್ನು ಶಿಕ್ಷಕ ಎಂದು ಕರೆದಿದ್ದೇವೆ. ಒಂದು ದೇಶದ ಸಂಸ್ಕೃತಿ ಬೆಳೆಯುವಲ್ಲಿ ಶಿಕ್ಷಕನ ಪಾತ್ರ ಮಹತ್ತರವಾದುದು. ಶಿಕ್ಷಕನೆಂದರೆ ಶೀಲ, ಕ್ಷಮೆ, ಕರುಣೆ ಉಳ್ಳವನು. ಅವನು ದೇಶವನ್ನು ಕಟ್ಟುವವ, ಯುವಕರಲ್ಲಿ ಸ್ಫೂರ್ತಿಯನ್ನು ತುಂಬುವವ, ಕ್ರಾಂತಿ ಪುರುಷ ಇತ್ಯಾದಿ ಕಲ್ಪನೆಗಳಿರುವುದರಿಂದ ಹೊರ ದೇಶಗಳಲ್ಲಿ ರಾಷ್ಟ್ರ ನಿರ್ಮಾಪಕನೆಂದು ಕರೆದರೆ ಭಾರತೀಯರು ದೇವರು ಎಂದು ತಿಳಿದಿದ್ದಾರೆ.
ಈ ರೀತಿಯಾಗಿ ಸಾಮಾಜಿಕ ಜೀವನದ ಸಮಗ್ರತೆಯನ್ನು ಹೊಂದಿರುವ ವ್ಯವಸ್ಥಿತ ಗುಂಪು ಒಂದೆಡೆ ನೆಲೆಸಿರುವುದಕ್ಕೆ ಸಮುದಾಯ ಎಂದಿದ್ದಾರೆ. ಈ ಸಮುದಾಯಕ್ಕೆ ಶಿಕ್ಷಕ ಅವಶ್ಯಕ. ಶಿಕ್ಷಕನು ಪ್ರತಿಯೊಬ್ಬರಲ್ಲಿ ವಿಶ್ವಾಸ ಬೆಳೆಸಿಕೊಂಡು ಕೆಲವು ರೀತಿ ನೀತಿಗಳಿಗೆ ಹೊಂದಿಕೊಂಡು ತಮ್ಮ ಕಾರ್ಯಕಲಾಪಗಳನ್ನು ಮೂಲಭೂತವಾಗಿ ಸಾಧಿಸಲು ಸೇರಿರುವ ಜಲಬಲದ ಶಕ್ತಿಯೂ ಆಗಿದ್ದಾನೆ. ಈ ಜನ ಬಲದ ಸಮೂಹವೇ ಸಮುದಾಯವಾಗಿರುವಂಥದ್ದು. ಇದಾದ ನಂತರ ಕೊನೆಯದಾಗಿ ಆಕರ ಗ್ರಂಥವನ್ನು ಬರಿಬೇಕು. ಯಾವ ಪುಸ್ತಕಗಳನ್ನು ತೆಗೆದುಕೊಂಡಿದ್ದೇವೆ, ಲೇಖಕರ ಹೆಸರುಗಳೇನು, ಎಲ್ಲಿ ಪ್ರಕಾಶನವಾಗಿದೆ ಅದನ್ನು ಕೂಡ ನಾವು ಬರೀಬೇಕಾಗ್ತದೆ. ಇಷ್ಟು ಬರೆದಾಗ ನಮ್ಮ ಸಮುದಾಯದ ಒಂದು ಅಸೈನ್ಮೆಂಟ್ ಈ ರೀತಿಯಾಗಿ ಮುಗೀತದೆ. ಸಮುದಾಯದ ಸಮೀಕ್ಷೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.